ಅಲ್ಲ, ನನ್ನ ಅಳಿಯ ಬೆಳಗ್ಗೆ ಹೋದನು, ಆಗ್ಲೇ ಎರಡು ಮೂರು ಗಂಟೆ ಆಯ್ತು, ಇನ್ನೂ ಬರ್ಲಿಲ್ವಲ್ಲ? ಆ ಏನ್ ಬ್ಯಾರೆ ಗಿರೆ ಮನೆ ನೋಡ್ಕೊಂಬಿಟ್ಟವನೋ ಏನ್ ಕತೆನೋ ಗೊತ್ತಿಲ್ವಲ್ಲ. ಏನನ ಮಾಡಿ ನನ್ನ ಮೊಮ್ಮಗನ್ಗೆ ಒಂದು ಒಳ್ಳೆ ಹೆಣ್ಣನ್ನ ಹುಡುಕ್ಬಿಟ್ಟು ಮದುವೆ ಮಾಡ್ಬಿಡ್ಬೇಕಪ್ಪ. ಆ, ನಾನು ಸಾಯೋಷ್ಟೊತ್ತಿಗೆ ಮದುವೆ ಮಾಡ್ಬಿಟ್ಟು ಮೊಮ್ಮಕ್ಕಳು ನೋಡ್ಬಿಟ್ಟು ಅವ್ರ ಮಕ್ಕಳು ನೋಡ್ಬಿಟ್ಟು ಆಮೇಲೆ ನಾನು ಈ ಭೂಮಿ ಬಿಟ್ಟು ಹೋಗ್ಬೇಕು.
ಬಡ್ಡಿ ಬಂಗಾರಮ್ಮವ್ರೇ, ಬಡ್ಡಿ ಬಂಗಾರಮ್ಮವ್ರೇ, ನಾನು ಗುಂಡಣ್ಣ ಶಾಸ್ತ್ರಿ ಬಂದಿದ್ದೀನಿ, ಎಲ್ಲಿದ್ದೀರಾ?
ಈ ಕರಿಯಪ್ಪಂಗೆ ಹೇಳಿದೆ, ಎಮ್ಮೆನ ಚೆನ್ನಾಗಿ ನೋಡ್ಕೋ, ಅವಾಗವಾಗ ಚೆನ್ನಾಗಿ ಹುಲ್ಲಾಕು, ಅರ್ಚಲ್ಲ ಅಂತ. ಇದೇನಿದು ಆ, ಹಿಂಗ್ ಅರ್ಚೈತಲ್ಲ ಎಮ್ಮೆ? ಈ ಕರಿಯಪ್ಪ ಎಲ್ಲೋದ ಆಳಗೆ?
ಓಹೋ ಬೋಳಮ್ಮರೇ, ಏನು ನನ್ನನ್ನ ಕಾಯ್ಕೊಂಡು ಬಾಗ್ಲಲ್ಲೇ ನಿಂತ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ?
ಏ ಕರಿಯ, ಎಲ್ಲೋ ಹಾಳಾಗೋಗಿದೆ ಎಮ್ಮೆ, ಅವಾಗಿಂದ ಹುಲ್ಲಾಕ್ತೀರಾ ಆ, ಕಿರ್ಸ್ತಾ ಬಿದ್ದದೆ. ಹೋಗು, ಒಂದ್ ಇಡೀ ಹುಲ್ನ ಜಾಸ್ತಿ ಹಾಕು. ಆ, ನಿನ್ಗೆ ಬತ್ತ ಬತ್ತ ಕೊಬ್ಬ ಜಾಸ್ತಿ ಆಗೋಯ್ತು ನಿನ್ಗೆ. ಎಮ್ಮೆನ ಚೆನ್ನಾಗಿ ನೋಡ್ಕೊಳ್ಳಲ್ಲ ನೀನು.
ಯಪ್ಪ, ಈ ಬೋಳಮ್ಮ ಯಾಕೆ ನನ್ನ ಎಮ್ಮೆ ಕಾಯಿ ಏನ್ ಮಾಡ್ಬಿಟ್ಲಲ್ಲಪ್ಪ? ಬೋಳಮ್ಮರೇ, ನಾನು ಆ, ಗುಂಡಣ್ಣ ಶಾಸ್ತ್ರಿ, ಆ, ಮರ್ತೋಗ್ಬಿಟ್ರಾ? ಆ, ನಾನು ಆ, ಯಾವಾಗ್ಲೂ ನಿಮ್ಮ ಮನೆಗೆ ಬಂದು ಆ, ಒಳ್ಳೇದು ಕೆಟ್ಟದು ಎಲ್ಲ ನಡ್ಸ್ಕೊಡ್ತೀನಲ್ಲ ಶಾಸ್ತ್ರಿ ಅವರು, ಸರಿಯಾಗಿ ನೋಡ್ರಿ ಒಂದ್ಸಲ.
ಏ ಕರಿಯ, ನೀನ್ ದುರಾಂಕಾರ ಎಲ್ಲ ನನ್ನ ಹತ್ರ ತೋರ್ಸ್ಬೇಡ. ನನ್ನೇ ಎಮ್ಮೆ ಹುಲ್ಲಾಕು ಅಂತೀಯ? ಆ ನಾನು ಈ ಮನೆ ಓನರ್ ಕಣೋ, ಓನರು. ನಿಂತರ ಕೆಲ್ಸದವನಲ್ಲ. ಮರ್ಯಾದಿಂದ ಹೋಗಿ ಹುಲ್ಲಾಕಿದ್ರೆ ಸರಿ, ಇಲ್ಲ ನಿನ್ ಹೊಟ್ಟೆಗೆ ನಾನು ಅನ್ನ ಹಾಕಲ್ಲ.
ಯಪ್ಪ ದೇವ್ರೆ, ಯಾ ಎಮ್ಮೆಗೆ ಯಾವ ಹುಲ್ಲಾಕೋದು? ಈ ಬಜ್ಜಿ ನನ್ನ ಎಮ್ಮೆ ಕಾಯೋನ್ ಮಾಡ್ಬಿಟ್ಲಲ್ಲ ಇವಳು. ಬೋಡಮ್ಮರೇ, ನಾನು ಎಮ್ಮೆ ಕಾಯೋನಲ್ಲ, ಆ ಶಾಸ್ತ್ರ ಶಾಸ್ತ್ರ ಹೇಳೋನು. ಚೆನ್ನಾಗಿದ್ದೀರಾ ನೀವು?
ಏ ಡಿಶು.
ಅಪ್ಪ ದೇವ್ರೇ, ನನ್ ಬೋರ್ಡಲ್ಲ ಹೊಡೆದಾಕ್ಬಿಟ್ಲಲ್ಲ ಈ ಬೋರ್ಡಜ್ಜಿ. ಯಪ್ಪ, ಆ, ಬಡಿ ಬಂಗಾರಮ್ಮರೇ, ಎಲ್ಲಿದ್ದೀರಾ? ಬೇಗ ಬನ್ರಿ.
ಆ ಈ ಬೋಡಮ್ಮನ ಏನ್ ಅನ್ಕೊಂಡವ್ನೆ? ನಾನು ಸಾವಿರಾರು ಕೋಟಿ ಒಡತಿ, ನನಗೇನೆ ಸಗಣಿ ಬಾಚು ಹುಲ್ಲಾಕು ಅಂತವನ ಇವನು. ನಾನು ಇವನಂತನು ಐನೂರು ಜನ ಕೆಲ್ಸಕ್ಕೆ ಇಟ್ಕೊತೀನಿ. ನನಗೆ ಕೆಲಸ ಹೇಳೋ ಮಟ್ಟಕ್ಕೆ ಬೆಳ್ಬಿಟ್ನಲ್ಲ ಇವನ್ಗೆ. ಬುಲ್ಡೆ ಬುಲ್ಡೆ ಬಿಸಿನೀರ್ ಕಾಯಿಸ್ಬಿಡ್ಬೇಕು ಇವನ್ಗೆ. ಗುಂಡಣ್ಣ ಶಾಸ್ತ್ರಿ ಅವರೇ, ಇದೇ ನಿಂಗ್ ಬಿದ್ದೋಗ್ಬಿಟ್ಟಿದಲ್ಲ, ಕಾಲ್ಗಿ ಜಾರ್ ಬಿದ್ದೋಗ್ಬಿಟ್ರ ನೀವು.
ಅಯ್ಯೋ ಬಂಗಾರಮ್ಮರೇ, ನನ್ ಕಷ್ಟ ಯಾಕಂತ ಕೇಳ್ತೀರಾ? ನೀವು ಫೋನ್ ಮಾಡಿದ್ರು ಅಂತ ಬಂದ. ಆ ನಿಮ್ಮಮ್ಮ ನನ್ನ ಎಮ್ಮೆ ಕಾಯೋನು ಕರಿಯಪ್ಪ ಅನ್ಬಿಟ್ಟು ಚೆನ್ನಾಗಿ ಹಿಡ್ಕೊಂಡು ಹೊಡೆದ್ಬಿಡದ ನೋಡಿ, ಹೆಂಗ್ ಮಾಡಿಕ್ಬಿಟ್ಟವ್ರು ನಿಮ್ಮಮ್ಮ ನನ್ನ.
ಎದಾಳಿ ಶಾಸ್ತ್ರಿ ಅವರೇ, ಎದಾಳಿ. ಆ ನಮ್ಮಮ್ಮಂಗೆ ಏನು ಗೊತ್ತಾಗಲ್ಲ, ಕಣ್ ಕಾಣಲ್ಲ, ಕಿವಿ ಕೇಳಲ್ಲ, ನಿಮ್ಗೆ ಗೊತ್ತಿಲ್ವಾ? ಆ, ಏನು ಅನ್ಕೋಬೇಡ್ರಿ, ಎದಳ್ರಿ ಎದಳಿ ಮೇಲ್ಕೆ. ಏ ಬಂಗಾರಮ್ಮ, ಅವನು ಎಮ್ಮೆ ಕಾಯೋ ಕರಿಯಪ್ಪ ಕಣೆ, ಅವನು ಮುಟ್ಬೇಡ ಮುಟ್ಬೇಡ, ಬಾಯಿ ಕಡೆ. ಇವರು ಶಾಸ್ತ್ರ ಹೇಳೋ ಶಾಸ್ತ್ರಿಗಳು, ಆ, ನಾನೇ ಫೋನ್ ಮಾಡಿ ಕರ್ದಿದ್ದೆ, ಅದಕ್ಕೆ ಬಂದವ್ರೆ. ಏ ಬಡ್ಡಿ ಬಂಗಾರಮ್ಮ, ಆ ಕರಿಯಪ್ಪನ್ ಮುಟ್ಬೇಡ ಅಂದ್ರು ಮುಟ್ತಾ ಇದ್ಯಾ? ಇರು, ನನ್ನ ಅಳಿಯ ಬರ್ಲಿ, ಅವ್ನ್ಗೆ ಹೇಳಿ ನಿನ್ಗೆ ಸರಿಯಾಗಿ ಗೂಸ ಕೊಡಿಸ್ತೀನಿ, ಬಾಯಿ ಕಡೆ ಬಾ. ಅಪ್ಪ, ನಮ್ಮ ಅಮ್ಮ ಕಿವುಡಿ ಕುಳ್ಡಿ, ಆಮೇಲೆ ನನ್ನ ಗಂಡಂಗೆ ಪಿಟಿಂಗ್ ಇಟ್ಬಿಟ್ಟು ನಮ್ಮ ಸಂಸಾರದಲ್ಲಿ ಹುಳಿ ಉಪ್ಪು ಖಾರ ಎಲ್ಲ ಹಿಂಡ್ಬಿಟ್ರೆ ಏನಪ್ಪ ಮಾಡೋದು? ಅಯ್ಯೋ, ನಮ್ಮ ಅಮ್ಮಂಗೆ ಕಿವಿಲಿ ಜೋರಾಗಿ ಹೇಳೋಣ ಅಂದ್ರೆ ಕಿವಿನೇ ಇಲ್ಲ. ಆ, ಹೆಂಗಪ್ಪ ಇವಳಿಗೆ ಅರ್ಥ ಮಾಡ್ಸೋದು? ಲೇ ಬೋಡಮ್ಮ, ಅವರು ಶಾಸ್ತ್ರ ಹೇಳೋ ಶಾಸ್ತ್ರಿಗಳು. ಆ ಕರಿಯಪ್ಪ ಅಲ್ಲ, ಎಮ್ಮೆ ತೊಳೆಯ ಕರಿಯಪ್ಪ ಅಲ್ಲ.
ಅಯ್ಯೋ ಬಡ್ಡಿ ಬಂಗಾರಮ್ಮ, ನಾನು ಶಾಸ್ತ್ರಿಗಳು ಹೊಡೆದ್ಬಿಟ್ನಾ? ಏನ್ರಿ ಶಾಸ್ತ್ರಿಯರೇ, ಬಂದಾಗ ನಾನು ಶಾಸ್ತ್ರ ಹೇಳೋನು ಅಂತ ಹೇಳ್ಬೇಕಾಯ್ತು ತಾನೇ ನೀವು?
ಅಪ್ಪ ದೇವ್ರೆ, ಅವಾಗಿಂದ ಗಂಟ್ಲು ಕಿತ್ತೋದಂಗೆ ಬಡ್ಕೊಂಡಿದ್ದೀನಿ ನಾನು. ಮೈಕ್ ತಗೊಂಡು ಈ ಅಜ್ಜಿ ಕಿವಿಗೆ ಹೇಳ್ಬೇಕಾಗಿತ್ತೇನೋ, ಕಿವಿನೇ ಇಲ್ಲ. ಏನು ಕೇಳೋದು, ಮೂಗ್ ಮೂಗ್ ಹೇಳ್ಬೇಕಾಯ್ತು ಅಜ್ಜಿಗೆ.
ಅಯ್ಯಯ್ಯೋ, ಜೋರಾಗಿ ಹೊಡೆದ್ಬಿಟ್ನೇನಪ್ಪ, ಏನು ಅನ್ಕೋಬೇಡ. ನಾನು ಆ ಬಡ್ಡಿ ಮಗ ಕರಿಯ ಎಮ್ಮೆಕಾಯಿ ಏನು ಅನ್ಕೊಂಬಿಟ್ಟೆ ನಿನ್ನ.
ಯಪ್ಪ ದೇವ್ರೆ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಎಮ್ಮೆ ಕಾಯೋನು, ಕುರಿ ಕಾಯೋನು, ಕೋಳಿ ನರಿ ಎಲ್ಲ ಕಾಯೋನು ಅನ್ಕೊಂಬಿಟ್ಟಾಳಿ ಅಮ್ಮ. ಆ ಒಂದೇ ಏಟು, ಆ ತಲೆನೇ ಗಿರ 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 ಅಂತ ತಿರುಗ್ತೈತೆ. ಏನ್ ತಿಂದು ಇಷ್ಟೊಂದು ಶಕ್ತಿಗಳು?
ಆದ್ರೂ ಬ ಬಡ್ಡಿ ಬಂಗಾರಮ್ಮ, ನಮ್ಮ ಮನೇಲಿ ಯಾವ್ದೋ ಒಂದು ಒಳ್ಳೆ ಕಾರ್ಯ ನಡೀತಾ ಇಲ್ಲ, ಯಾಕೆ ಕರೆಸ್ತೆ ಇವ್ರನ್ನ?
ಈ ಅಮ್ಮನ್ಗೆ ಒಳ್ಳೆ ಕಾರ್ಯ ನಡೀತದೋ ಇಲ್ವೋ, ನಂಗಂತೂ ಒಳ್ಳೆ ಏಟ್ ಬಿತ್ತು.
ಲೇ ಬಡ್ಡಿ ಬಂಗಾರಮ್ಮ, ಹಾ ನಿನ್ ಗಂಡ ಬೋರಯ್ಯ ಎಲ್ಲ ಹಾಳಾಗೋದ್ನೆ, ಬೆಳಗ್ಗೆ ಹೋದನು ಸಂಜೆ ಆದ್ರೂ ಬರಲ್ವಲ್ಲೇ ಅವನು. ಹಾ ಅವನ ಬಗ್ಗೆ ಒಂಚೂರು ಗಮನ ಕೊಡು. ಅಪ್ಪ, ಈ ನಮ್ಮ ಅಮ್ಮನ ಹತ್ರ ಏನಂತ ಹೇಗದು? ಆ ನನ್ ಗಂಡ ಅಚ್ಚುಕಟ್ಟಾಗೆ ಬಂದು ಮಾತಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಗನ್ನ ಒದ್ದಿ ಓಡಿಸ್ಬಿಟ್ಟು ಇವಾಗ ನನ್ ಗಂಡ ಬಂದಿಲ್ಲ ಅಂತ ಕೇಳ್ತಾವಳೆ. ಏನ್ ಹೇಳದ ಇವ್ ಕಿವುಡಿ ಅಮ್ಮಂಗೆ? ಶಾಸ್ತ್ರಿಗಳೇ, ಈ ನಡುವೆ ಯಾಕೋ ನಮ್ಮ ಬಡ್ಡಿ ಬಂಗಾರಮ್ಮಂಗೆ ನನ್ನ ಅಳಿಯನ್ ಮೇಲೆ ಇಂಟ್ರೆಸ್ಟೇ ಇಲ್ಲ. ಅವನು ಎಲ್ಲೋಯ್ತಾನೆ ಎಲ್ ಬರ್ತಾನೆ ಏನು ವಿಚಾರಿಸಲ್ಲ. ಮನೆ ಬಾಗ್ಲಿಗೆ ಎಷ್ಟು ದಿವಸ ಬರ್ಲಿಲ್ಲ ಅಂದ್ರೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದಕ್ಕೆ ಯಾವ್ದನ್ನ ಪೂಜೆ ಪುನಸ್ಕಾರ ಇದ್ರೆ ಹೇಳ್ರಿ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಮಾಡಿಸ್ಬಿಡ್ತೀನಿ.
ಯಪ್ಪ ದೇವ್ರೆ, ನನ್ನನ್ನೇ ಗುರ್ತಿಡಿಯಕ್ಕಾಗಲ್ಲ ನಿನಗೆ. ಆ ಕರಿಯಪ್ಪ ಅಂತ ನಾಯಿ ಕೊಡ್ದಂಗೆ ಹೊಡೆದಾಕ್ತೀಯಾ, ಇನ್ನು ಅಳಿಯನ್ನ ಹೆಂಗ್ ಗುರ್ತಿಡ್ಬಿಡ್ತೀಯಾ? ಯಾವ ಪೂಜೆ ಪುನಸ್ಕಾರ ಏನು ಮಾಡಿದ್ರು ಸರೋಗಲ್ಲ ಇದು. ನೀನು ನೀನ್ ಸರೋಗ್ಬೇಕು ಫಸ್ಟು. ಬಡ್ಡಿ ಬಂಗಾರವ್ರೆ, ಯಾಕೆ ನನಗೆ ಫೋನ್ ಮಾಡಿ ಕರ್ದಿದ್ದು? ಯಾರಿಗೆ ನಾಮಕರಣ ಮಾಡ್ಬೇಕಾಗಿರೋದು?
ಅದು ಗುಂಡಣ್ಣ ಶಾಸ್ತ್ರಿ ಅವರೇ, ನನ್ನ ಮಗನ್ಗೆ ನಾಮಕರಣ ಮಾಡ್ಬೇಕಾಗಿತ್ತು, ಅದಕ್ಕೆ ನಿಮ್ಮನ್ನ ಬರ ಕೇಳಿದ್ದು. ಏ ಬಡ್ಡಿ ಬಂಗಾರಮ್ಮ, ಇವನು ಶಾಸ್ತ್ರ ಹೇಳಕ್ ಬಂದವನು, ಕುಡ್ದಿ ಉಳ್ಳಾಡಕ್ ಬಂದವನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕ್ಯೂಡ್ ಮುದ್ಕಿನ ಇಟ್ಕೊಂಡು ಇನ್ನು ಮುಂದೆ ಒಳ್ಳೊಳ್ಳೆ ಕಾಮಿಡಿ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಮಂಡ್ಯ ಜನರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ, ನಿಮ್ಮ ಸಪೋರ್ಟು ನಮಗೆ ಬೇಕು. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.